ಸುಶೀಲ್ ಅವರೇ,
ಸದಾಶಿವ ಅವರೇ, ಯಾಕಿಷ್ಟು ತಡ ಮಾಡಿದ್ರಿ? ನಂಗೆ ಎಷ್ಟು ಭಯ ಆಗ್ತಿತ್ತು ಗೊತ್ತಾ?
ಇನ್ಮೇಲಿಂದ ಯಾವ ಭಯನೂ ಇರೋದಿಲ್ಲ. ನಾವಿದ್ದೀವಲ್ವಾ, ನಿನ್ ಭಯನೆಲ್ಲ ನಮ್ಗೆ ಒಪ್ಪಿಸ್ಬಿಡು.
ಸದಾಶಿವ ಅವರೇ, ಯಾರಿವ್ರು?
ಇವರೆಲ್ಲ ಇನ್ಮೇಲೆ ನಿನ್ನನ್ನ ನೋಡ್ಕೊಳ್ಳೋರು.
ನನ್ನನ್ನು ಬಿಟ್ಬಿಡು, ನಿನಗೆ ದಮ್ಮ ಅಂತೀನಿ, ನಾನು ನಿನಗೇನು ಮಾಡಿಲ್ಲ, ಏನು ಮಾಡಬೇಡ, ನನ್ನ ಬಿಟ್ಬಿಡು ನನ್ನ.
ಒಳ್ಳೆ ನಾಟಕದ ಪ್ರದರ್ಶನ ನೋಡೋ ತರ ಆಗ್ತಿದೆ, ಚೆನ್ನಾಗಿದೆ.
ಇದು ಪ್ರಾರಂಭ ಅಷ್ಟೆ. ಇನ್ ಮುಂದೆ ನೋಡ್ತಾ ಇರು ಎಲ್ರೂ ನನ್ನ ತಾಳಕ್ಕೆ ಹೇಗೆ ಕುಣಿತಾರೆ ಅಂತ.
ಅಕ್ಕ, ನೀವ್ ಹೀಗೆ ಮಾಡ್ತಾ ಇದ್ರೆ ರಾತ್ರಿ ಕತೆ ಹಾಗಿರ್ಲಿ, ಜನ ಹಗಲಲ್ಲೂ ಕಿಟಕಿ ಬಾಗ್ಲು ತೆಗೆಯೋದಕ್ಕೆ ಹೆದರ್ಕೊಳ್ತಾರೆ.
ಹಾಗೆ ಆಗ್ಬೇಕು. ನೋಡ್ತಾ ಇರು ಇವಾಗ ಇವನ್ಗೆ ಎಂಥ ದಾರುಣ ಸಾವು ಬರುತ್ತೆ ಅಂತ. ಆವಾಗ ಜನರು ಸಿದ್ಧಲಿಂಗನ್ನ ಭಯಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ಆದರೂ ಆ ಸಿದ್ಧಲಿಂಗ ಯಾಕೆ ಪರಿಹಾರ ಕೊಡ್ತಿಲ್ಲ ಅನ್ನೋ ವಿಷದ ಹುಳನ ಜನರು ತಲೆಯಲ್ಲಿ ಬಿಟ್ಟಿದ್ದೀನಿ. ಅದಿನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಆಗ್ತಾ ಆಗ್ತಾ ಅವನ ಶಕ್ತಿ ಹರಣದ ಕಾರ್ಯನ ಆರಂಭಿಸ್ತೀನಿ.
ನನ್ನ ಜೊತೆ ಬರ್ತೀಯಾ?
ಬರ್ತೀನಿ.